ನಮಸ್ಕಾರ ಸ್ನೇಹಿತರೆ, welcome to the Life With Nagaraj YouTube channel. ಇನ್ನು ಕಾರ್ಗಿಲ್ ಕಾರ್ಮಿಕರ ಧರಣಿ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ.
ಪುಡಿಗಾಸು ಕೊಡ್ತೀನಿ ಅಂತೇಳಿ ಯಾವ ತಯಾರಿ ಮಾಡ್ತಾರೆ.
ಇವತ್ತಿನ ದಿನ ಎಲ್ಲ ಕಾರ್ಮಿಕರ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮಂದಿರು ಅವರ ಬೆಂಬಲಕ್ಕಾಗಿ ಬಂದಿದ್ದಾರೆ.
ಇವಾಗ ಇಷ್ಟು ಜನ ಇದರಲ್ಲಿ ಹೆಚ್ಚು ಕಮ್ಮಿ ಮೂವತ್ತೈದು, ನಲವತ್ತು, ನಲವತ್ತೈದು ವರ್ಷ ವಯಸ್ಸಿನ ಹುಡುಗರು.
ಅವರನ್ನು ಉದ್ದೇಶಿಸಿ ಕಾರ್ಗಿಲ್ ಕಾರ್ಮಿಕರ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಆಶಾ ಕಾರ್ಯಕರ್ತರ ರಾಷ್ಟ್ರಾಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ್ ಕುಕ್ವಾಡ್ ಅವರು ಎಲ್ಲರನ್ನು ಉದ್ದೇಶಿಸಿ ಮಾತನಾಡಿದರು.
ಆಯ್ತಪ್ಪ ಸರ್, ಬೇರೆ ಫ್ಯಾಕ್ಟ್ರಿಗೆ ಹೋಗ್ಲಿ ಅನ್ನಕ್ಕೆ ಇಲ್ಲ, ನಮ್ಮ ಫ್ಯಾಕ್ಟ್ರಿ ಬೇರೆ ಫ್ಯಾಕ್ಟ್ರಿ ಹೋದ್ರು. ದಾವಣಗೆರೆ ಜಿಲ್ಲೆನಲ್ಲಿ ಇಲ್ಲ, ಎಲ್ಲಿ ಮತ್ತೆ ಹೋಗ್ಬೇಕು ಎಲ್ಲಿಗೆ? ಬೆಂಗಳೂರು.
ಕಾರ್ಗಿಲ್ ಕಂಪನಿ ಕ್ಲೋಸ್ ಆಗುವುದರಿಂದ ಏನೇನು ಆಗುತ್ತೆ, ರೈತರಿಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಹಾಗೂ ವರ್ಕರ್ಸ್ಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಅಂತೇಳಿ ಪೋಷಕರಿಗೆ ಪೋಷಕರಿಗೆ ತಿಳಿಸಿ ತಿಳಿಸಿ ಹೇಳಿದರು.
ಆ ಬೆಂಗಳೂರು ಈ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಸಂಬಳ ತಗೊಂಡ್ರೆ ಮನೆಗೆ ಒಂದು ರೂಪಾಯಿ ಕಳ್ಸಕ್ಕೆ ಇಲ್ಲಿ ಬಾಡಿಗೆ ಹಾಲು ಕೊಂಡ್ಕೋಬೇಕು, ಮೊಸರನ್ನು ಕೊಂಡ್ಕೋಬೇಕು, ತರಕಾರಿನೂ ಕೊಂಡ್ಕೋಬೇಕು, ಎಲ್ಲ ಕೊಂಡ್ಕೊಂಡು ಬಾಡಿಗೆ ಕಟ್ಕೊಂಡು ಕಂಪನಿಗೂ. ಒಂದು ಅಮೇರಿಕಾ ಬೇಸ್ಡ್ ಕಂಪನಿ. ಇವನು ಇಡೀ ಪ್ರಪಂಚದಾದ್ಯಂತ ಒಂದೂವರೆ ಸಾವಿರ ಜನಕ್ಕೂ ಖುಷಿಯಾಗಿತ್ತು, ರೈತರಿಗೂ ಖುಷಿಯಾಗಿತ್ತು. ಇದ್ರದ್ದು ಕಚ್ಚಾ ವಸ್ತು ಬಂದು ಮೆಕ್ಕೆಜೋಳ. ಅವನಿಗೆ ಕಚ್ಚಾ ವಸ್ತು ಬಂದು ಮೆಕ್ಕೆಜೋಳ. ಇವನು ಏನಿಲ್ಲ ಅಂದ್ರೂ ವರ್ಷಕ್ಕೆ ಒಂದು ಹತ್ತು ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಮೆಕ್ಕೆಜೋಳ ವ್ಯವಹಾರ ಮಾಡ್ತದ. ಹತ್ತು ಲಕ್ಷ ಮೆಟ್ರಿಕ್ ಟನ್ ಅಷ್ಟು.
ನಂತರ ಬಂದಂತಹ ಪೋಷಕರು ಹಾಗೂ ಬೆಳ್ಳೂಡಿ ಗ್ರಾಮ
ಇಲ್ಲಿ ಮೂರು ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಕೃಷಿ.
ದೃಷ್ಟಿಯಿಂದ ನಾವು ಸಹಿಸ್ಕೊಂಡಿದ್ದೀವಿ.
ಪಂಚಾಯಿತಿ ಸದಸ್ಯರು ಸಭೆಯನ್ನು ಉದ್ದೇಶಿಸಿ ಹಾಗೂ ಕಾರ್ಮಿಕರನ್ನು ಉದ್ದೇಶಿಸಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದರು.
ಆದ್ರೆ ಇದು ನಾವು ಇದೇ ಆಗತ್ತೆ. ನಾವು ಹಾಸ್ಪಿಟಲ್ ಆಗಿದ್ರೆ ಏನಾಗ್ತಿತ್ತು ಹೇಳ್ರಿ? ಜೀವನ ಪರ್ಯಂತ ಹಾಸ್ಪಿಟಲ್ ಇದ್ರೆ ಬರ್ತಿದ್ರು ಅವರು. ಯಾಕಪ್ಪ ಅಂದ್ರೆ ಪೇಷಂಟ್ಗಳು ಜಾಸ್ತಿ ಆಗ್ತಾನೆ ಇರ್ತಿದ್ರು.
ಮತ್ತೆ ನೀವೆಲ್ಲ ಏನ್ ಹೇಳ್ತದ್ರಿ? ಎಲ್ಲ ಟ್ರಿಪ್ ಹೋಗ್ಯಾರ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.